ಪಾಲಿಸು ವಿಘ್ನರಾಜನೇ ಕರಚತುಷ್ಟಯದಲ್ಲಿ.
ಇದ್ದಾರೆ. ಆ ಎಡೆಯಲ್ಲಿ ಕೋಗಿಲೆ ಕುಹೂರವ. ಇಂಥ ಸಮಯದಲ್ಲಿ ರಸ ಸನ್ನಿವೇಶದಲ್ಲಿ ಈ ಸನ್ನಿವೇಶ ಮಧ್ಯದಲ್ಲಿ ಸ್ವಲ್ಪ ಸುತ್ತಾರೆ ಇಲ್ಲಿ ಅನುಭವದ ಸಾರವನ್ನು ಸವಿದು ಆಮೇಲೆ ಹೋಗುವುದೇ ಒಳ್ಳೆ. ಜಿಳು ಜಿಳು ನಿರಂದ ಹರಿದು ಹೋಗುತ್ತಿರುವಂತಹ ನರ್ಮದೆ. ಆಮೇಲೆ ಈ ವನಶ್ರೀಯ ವನವಿಹಾರ ಮಾಡಬೇಕು, ಜಲಕ್ರೀಡೆ ಆಡಬೇಕು ಎನ್ನುವ ಅಂತರಂಗದ ಆಸೆ. ಅದಕ್ಕೆ ಅನುಕೂಲತೆಯನ್ನು ಮಾಡಿಕೊಳ್ಳಲಿ.
ನಮಸ್ಕಾರ ಮಾಡಿ.
ಹೋಗು.
ಹಾ ಆಯ್ತು, ಹೊರಟೆ.
ಎಲ್ಲಿ ಹೋಗ್ತೀಯಾ? ಏನು ಹೊಂಡ ಹಾರೋದಕ್ಕ?
ಗೊತ್ತಿಲ್ಲ ಒಡೆಯ. ಇಲ್ಲಪ್ಪ.
ಆ ಕಡೆ ಹೊಂಡ ಇದೆ ಅನ್ಕೊಟ್ಟು ಯಾಕೆ ಹೋಗ್ತಾ ಇದ್ದೆ?
ಹಾ, ನೀವು ಹೋಗುವಂತ ಹೇಳಿದ ಮೇಲೆ ಹೊಂಡ ಇದ್ರೇನು ಏನಿದ್ರೇನು ಹೊರಟೇ ಬಿಟ್ಟೆ ನಾನು.
ಓಹೋ, ಹಾಗೆ ನಮ್ಮ ಸಂಬಂಧವಾಗಿಟ್ಟಿರುವ ಗೌರವ ಅಭಿಮಾನವೇ ಕಾರಣವಾಗಿರಬೇಕು.
ಹಾ ಹಾ, ವಿಶ್ವಾಸ. ಹೊಂಡ ಇದ್ದಲ್ಲಿ ಹೋದ್ರು ಬೀಳ್ಲಿಕ್ ಬಿಡ್ಲಿಕ್ಕಿಲ್ಲ ಅನ್ನೋ ವಿಶ್ವಾಸ ಉಂಟು ಒಡೆಯ.
ಹಾಗಾಗಿ ಮತ್ತೆ ಪುನಃ ಕದಲ್ವ ನಾನು ಅಲ್ಲಿದ್ದ ಹಾಗೆ ಬಿಡ್ತಾ ಇದ್ದೆ.
ಹೌದು. ಮತ್ತೆ ಓ ಒಡೆಯನೇ, ಹಾ ಗೊತ್ತಿಲ್ಲ ಒಡೆಯ.
ಓ ನಮ್ಮವನೇ, ಈ ಸಮಯದಲ್ಲಿ ಯಾಕೆ ಕೆಲಸಿದೆ? ಕಾಲ ಯಾವುದು?
ಇದು ನಮಗೆ ನನಗೆ ಇದು ಬಂದು ಕಾಲ ಇದು.
ಯಾರಿಗೆ ಬಂದ ಕಾಲ?
ನನ್ನನ್ನು ಕರೆದ್ರಲ್ಲ.
ನೀನು ಇಲ್ಲಿವರೆಗೆ ಬಂದ ಕಾಲ, ಬಂದಿರುವ ಕಾಲದ ಸಂಬಂಧವಾಗಿ ಯೋಚನೆ ಮಾಡಲಿಲ್ಲ.
ಹಾ ಹೌದು. ಹಾ, ಮತ್ತೆ ಸಮಯ ಎಷ್ಟಾಯ್ತಪ್ಪ?
ಸಮಯ ಯಾವುದು? ಮಧುಮಾಸ, ವಸಂತದ ಕಾಲ.
ಹೋ ಹೋ, ಆ ಕಾಲ ವಸಂತ ಕಾಲ.
ವಸಂತದ ಕಾಲದಲ್ಲಿ
ಹಾ ಹಾ, ಎಂತದಪ್ಪ ನೀವು ಹೇಳಬೇಕು.
ಏನು ಸಂತೋಷ ಪಡುವುದಕ್ಕೆ ಅನುವಾಗಿದೆ, ತೆರವಾಗಿದೆ ಈ ಭೂಮಿ.
ಹೌದೌದು.
ಈ ಭೂಮಿಯಲ್ಲಿ ಸ್ವಲ್ಪ ಹೊತ್ತು ವಿಹರಿಸೋಣ.
ಹಾ ಹಾ ಹಾ, ಹೌದು ಹೌದು.
ಆಮೇಲೆ ಅಲ್ಲಿ ನರ್ಮದೆ ಕಾಣ್ತಾ ಇದೆ, ಅಲ್ಲಿ ಕೆಳಗಿಳಿದು ಜಲಕ್ರೀಡೆ ಆಡೋಣ.
ನಾವು ನೀವು ಒಟ್ಟಾಗಿ ಶುರು ಮಾಡಿದ್ರೆ ಏನ್ ಕೇಳ್ತ್ರಿ? ಜಲ ಕಲ್ಡಿ ಕಲ್ಡಿ.
ನಾನು ನೀನು ಇಬ್ರು ಹೋದ್ರೆ ಜಲಕ್ರೀಡೆ ಅಂತ ಆಗ್ತದ, ವನವಿಹಾರ ಅಂತ ಆಗ್ತದ?
ಹಾ, ಇದು ಜಲ ಕರುಡುದೆ, ಅದು ಒಣ ವಿಹಾರ
ವನವಿಹಾರ ಯಾಕೆ ಆಗ್ತದೆ ಹೇಳು?
ಆಗ್ಲಿಕ್ಕಿಲ್ಲ. ಹಾ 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 ಹಾ, ಹೌದಪ್ಪ
ಯಾಕೆ ಬಲ್ಲೆಯ? ರಸಿಕತನ, ರಸಿಕನಾಗಿರುವಂತ ನನಗಿದೆ, ಹೌದಾ? ರಸಿಕತನಕ್ಕೆ ಪೂರಕವಾಗಿ ಪ್ರೇರಕನಾಗಿ ಏನು ನೀರಿದ್ದ ಆಗ್ತದ?
ಹೌದಪ್ಪ. ನಮ್ಮವರೆಲ್ಲ ಅದೇ ಆಡ್ಕೊಳ್ತಾ ಇದ್ದಾರೆ.
ಏನು?
ನೀವು ಮನಸ್ಸು ಮಾಡಿದ್ರೆ ಅದೊಂದು ಭಾವ ನಿಮಗೆ ಬಂದ್ರೆ ಈ ಕ್ಷಣಕ್ಕೂ ರಸಿಕ ರಾಜರೇ ನೀವು, ಯಾವ ಅನುಮಾನವೂ ಇಲ್ಲ.
ಹಾ ಹಾ, ಏ ಗೆಳೆಯ ನೋಡು ನೋಡಿ.
ಒಡೆಯ ನೋಡಿ ಒಡೆಯ, ನೀವು ಸ್ವಲ್ಪ ಇಲ್ಲಿ ಬನ್ನಿ, ಇನ್ನೊಂದು ಇಲ್ಲಿ ಸ್ವಲ್ಪ ಇಲ್ಲಿ ಬನ್ನಿ, ನಾ ತೋರಿಸ್ತೀನಿ ಬನ್ನಿ.
ಹಾ, ಏನೇನು? ಹಾ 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 ಹಾ,
ಇದು ಪರಿಸರ ನೋಡುವಾಗ ಉಂಟು. ಮುಂದೆ ನಿಂತ್ಕೊಂಡು ನೋಡ್ರೆ ರಗಳೆ, ಹಿಂದೆ ನಿಂತ್ಕೊಂಡು ನೋಡ್ರೆ ಉಂಟಲ್ಲ, ನೋಡ್ಲಿಕ್ಕೆ ಒಂದು ಚಂದ. ನಾವು ನೋಡಿದ್ರೆ ಅದಕ್ಕೆ ಬಂದದ್ದು.
ಓ
ಹಾ ಹಾ, ಏನು ಯಾವುದು
ಇಲ್ಲಿ ಬಾಯಿ ವಿನೋದವನ್ನು ಕಾಣಿಸ್ತೇನೆ. ವಿನೋದ ಯಾವುದು ಗೊತ್ತಾ? ನಾನು ನೀನು ಇದ್ದ ವಿನೋದ ಆಗದು, ಆಗಬಾರದು, ಕಾನೂನಿಲ್ಲ.
ಆಗಬಾರ್ದು. ಈಗ ನಮಗಡ್ಡಿಲ್ಲ ನೋಡ್ಬೋರಿ, ಪಾಪ ಇವ್ರಿಗೆ ಗೊತ್ತಿಲ್ಲ ಈ ಪರಿಸ್ಥಿತಿಲಿ ಇವರಿಗೆ ಈಗ ಈಗ ಯಾಕೆ ಸುಮ್ಮನೆ ಅಂತ ಆಡ್ಕೊಂಡಾರು.
ಹಾ, ಆಗುವ ನಾವಿಬ್ಬರು ಕೆಳಗೆ ಹೋದರು, ಮಿಂದರು ಎದ್ದು ಬಂದರು.
ಹಾ, ಆದ್ರು ಮಿಂದ್ರು ಬಂದ್ರು.
ಅನುಭವ ಹಾಗೆ ಸಿಗ್ತದೆ ಪ್ರಪಂಚಕ್ಕೆ.
ಹೌದು, ಅದಾಗ್ಲಿಕ್ಕಿಲ್ಲ.
ಜಲಕ್ರೀಡೆ ಆಗ್ತದ, ಕ್ರೀಡೆ ಆಗಬೇಕಿದ್ರೆ, ವಿಹಾರ ಆಗಬೇಕಿದ್ರೆ ಅದಕ್ಕೆ ಬೇಕು ಪೂರಕರಾಗಿ ಹೆಣ್ಣುಗಳು.
ಕ್ರೀಡೆ ಆಗ್ಬೇಕಿದ್ರೆ ಆಗ್ಬೇಕಿದ್ರೆ ಹಾ ಪೂರಕರಾಗಿ. ಹೌದೌದು, ಅವರಿದ್ದತ್ತೋದ್ರ
ಹೌದಾ? ಈ ನಾನು ಅರಸಬೇಕೇನ, ಹುಡುಕ್ಬೇಕಾ?
ಯಾರು ನೀವು? ನಿಮ್ಗ ಎಷ್ಟು ಜನ ಇಲ್ಲ.
ಮತ್ತೆ ಸಾವಿರ ಸಾವಿರ ಜನ ನನ್ನ ಲೋಕೋತ್ತಮ ಶಕ್ತಿಯನ್ನ ರೂಪ ನೋಡಿ ಮರುಳಾಗಿ ಬಂದವರಿದ್ದಾರೆ.
ಅಯ್ಯೋ ಹೌದು, ನನಗದೇ.
ಸಾವಿರ ಸಾವಿರ ಜನರನ್ನ ನಾನು ನೋಡಿ ಮರುಳಾಗಿ
ಹೌದು, ನೀವು ದೇಶ ವಿದೇಶದವರೆಗೂ ಹೋಗಿ ಬರ್ಲಿಲ್ಲ ಒಡೆಯ.
ಮತ್ತೆ ಕರ್ಕೊಂಡು ಬರ್ಲಿಲ್ವಾ?
ನನಗೆ ಆಶ್ಚರ್ಯ, ವಿದೇಶಕ್ಕೆ ನೀವು ಹೋದಲ್ಲೂ ನಿಮ್ಮನ್ನು ನೋಡಿ ಮೆಚ್ಚಿಕೊಂಡವರಿದ್ದಾರೆ. ಯುದ್ಧಕ್ಕೆ ಅಂತ ಹೋದಾಗ ನೀವು ಹೋದದ್ದು ಅದಕ್ಕೆ.
ಹೌದಪ್ಪ. ಹೌದು.
ಆದ್ರೂ ಅಲ್ಲೂ ಆ ಭಾಷೆಯ ರೀತಿ ಅದು ಯಾರು ಬೇರೆ ಆದ್ರೂ ನಿಮ್ಮನ್ನು ನೋಡಿ ಅವರು ಮನಸ್ಸು ನಂಗೆ ಗೊತ್ತು.
ಹಾ, ಮತ್ತೆ ನನಗೆ ಗೊತ್ತು.
ಒಟ್ಟಿಗೆ ನನ್ ಕರ್ಕೊಂಡು ಹೋಗಿದ್ರಲ್ಲ, ಅವ್ರು ಹೇಳಿದ್ ನಮ್ಗೆ ಅರ್ಥ ಆಗ್ಲಿಲ್ಲ, ನಾವ್ ಹೇಳಿದ್ದು ಅವ್ರಿಗೆ ಗೊತ್ತಾಗ್ಲಿಲ್ಲ.
ಹೌದು. ಆದರೆ
ಆದ್ರೂ ಆ ಭಾವನೆಲಿ ನಂಗೆ ನಿಮ್ಮ ಮೇಲೆ ಮನಸ್ಸಾಗಿದೆ ಅಂತ ನಂಗೆ ಗೊತ್ತಾಗಿದೆ.
ಸೂಕ್ಷ್ಮ ಮತಿತ್ವವುಳ್ಳ ನಮಗೆ ಅರ್ಥ ಆಗುದಿಲ್ವೇನ?
ಹೌದು, ಅಯ್ಯೋ ನಾವು ಅದಕ್ಕೆಲ್ಲ ಭಾಷೆ ಇಲ್ಲ, ಒಂದೇ ಭಾಷೆ ಇದು.
ಹೌದಾ? ಹಾ, ಹಾಗಾಗಿ ಹೆಣ್ಣುಗಳು ಬೇಕು.
ಹಾ, ಬೇಕು, ಈಗ ಬೇಕು.
ಅದನ್ನ ನೀನು ಹೋಗು.
ಹಾ, ನಾನು ಹೋಗುದಾ?
ಎಲ್ಲಿಗೆ?
ಹಾ, ನೋಡುವ.
ನಮ್ಮ ಮನೆಗೆ.
ಹಾ, ನಿಮ್ಮ ಮನೆಗೆ.
ಮನೆಗೆ ಹೋಗು.
ಹಾ ಹಾ, ಅಮ್ಮ.
ನನ್ನ ಮನದನ್ನಿಯರಿದ್ದಾರೆ, ವಿಲಾಸಿನಿಯರಿದ್ದಾರೆ, ಮುದ್ದಿನ ರಾಣಿಯರಿದ್ದಾರೆ.
ಹಾ, ಹೌದು.
ಬಹಳ ಜನ ಬೇಡ, ಕಟ್ಕಟೆಗೆ ಒಂದಿಬ್ಬರು ಸಾಕು.
ಹಾ, ಒಡೆಯ ಹೋಗಿ ಅಮ್ಮನ ಕರ್ಕೊಂಡು ಬರುದಾ?
ಹ, ಹೌದು.
ಅವ್ರು ನಂಗೆ ಬೈದ್ರೆ, ಅವ್ರಿಗಂತೂ ಕೆಲಸ ಇಲ್ಲ, ಮನೆಗೆ ಬರ್ಲಿಲ್ಲ, ನೀನು ಹಾಗೆ ಹೇಳುದಲ್ಲ ಅಂತ.
ಅಲ್ಲ, ಬೇಡದಂತೆ ಮಾತನಾಡಬೇಡ, ನಾವು ಹೇಳಿದಷ್ಟೇ ಹೇಳು.
ಅಷ್ಟು ಹೇಳಿದ್ರೆ ಸಾಕ?
ಜಲಕ್ರೀಡೆಯನ್ನು ವನ ವಿಹಾರ ಬಯಸಿದ್ದಾರೆ, ಬಹುಬೇಗ ಬರಬೇಕಂತೆ ಹೇಳಿ ಕರ್ಕೊಂಡು ಬಾ.
ಬರ್ಬೇಕಂತೆ ಅಷ್ಟೇ ಹೇಳಿದಲ್ವಾ?
ಹೌದು ಹೌದು.
ಈ ಕ್ಷಣ ನಾ ಮಾಡುವುದಿಲ್ಲ.
ಹಾ, ಅದೇ ಪ್ರಸಂಗ ಮಾಡಬೇಡ. ಹಾ,
ಸಾಕೋ ಸಾಕಾಗೋಯ್ತು ನೋಡಿ.
ಏನು?
ಯಾಕೆ ಅಂದ್ರೆ ಇವ್ರನ್ನ ಒಟ್ಟು ಮಾಡುವುದು ಅಂತ ಹೇಳಿದ್ರೆ ಈ ಕಪ್ಪೆ ತುಲಾಭಾರ ಮಾಡಿದಾಗೆ.
ಓಹೋ.
ಯಾಕೆ ಅಂದ್ರೆ ಒಬ್ರಿಗೆ ಹೋಗಿ ಹೇಳಿದೆ, ಯಜಮಾನರು ಬರ್ಲಿಕ್ಕೆ ಹೇಳಿದ್ದಾರೆ, ಬರ್ಬೇಕಂತೆ ಅಂತ.
ಹ್ಮ್ ಹ್ಮ್
ಹೇಳಿದ್ದು ಹೇಳಿದ್ದು ಸಂತೋಷದಲ್ಲಿ ಓಡಿದ್ರು.
ಹ್ಮ್
ಉಟ್ಕೊಂಡು ಬಂದು ಸೀರೆ ಸರಿಯಾಗ್ಲಿಲ್ಲ ಅಂತ ಮತ್ತೆ ಹಿಂದೋದ್ರು.
ಹ್ಮ್
ಅವ್ರನ್ನ ಕರ್ಕೊಂಡು ಈಚೆವ್ರಿಗೆ ಹೇಳಿದ್ರೆ ಈಚೆವರು ಹಾಗೆ.
ಹ್ಮ್ ಹ್ಮ್.
ಈ ಕಪ್ಪೆ ತುಲಾಭಾರ ಮಾಡುದು ಅಂದ್ರೆ ಗೊತ್ತುಂಟಾ?
ಏನು ಏನು?
ಅದು ಗೊತ್ತಿಲ್ಲ ನಿಮ್ಗೆ?
ಇಲ್ಲಪ್ಪ.
ಅಲ್ಲ, ಇಷ್ಟು ದೊಡ್ಡ ಜನ ನೀವು ಒಂದು ಕಪ್ಪೆ ತುಲಾಭಾರ ಮಾಡುವುದಂದ್ರೆ ಗೊತ್ತಿಲ್ಲ ಅಂದ್ರೆ ನೀವು ಸಣ್ಣಿದ್ದಾಗ ಆ ಕೆಲಸ ಮಾಡ್ಲಿಲ್ಲ ಬಹುಶಃ.
ಅದು ಯಾಕೆ ಮಾಡ್ತಾರೆ? ಹೇಗ?
ನೋಡಿ, ಕಪ್ಪೆಯನ್ನು ತಕ್ಕಡಿಲಿ ಇಡುದು, ತೂಗಬೇಕು ಅಂತ ಒಂದು ಕಪ್ಪೆ ತೆಗೆದು ಈ ಕಡೆ ಇಡಿ, ಮತ್ತೊಂದಕ್ಕೆ ಆಚೆ ಕೈ ತೆಗೆದು ಹಾಕಿ, ತೆಗೆದು ಆಚೆ ಕಡೆ ತಕ್ಕಡಿಗೆ ಇಡುವುದ್ರೊಳಗೆ ಈಚೆ ಇದು ಪುಸುಕ್ಕನ ಹಾರ್ತದೆ.
ಹ್ಮ್. ಹಾಂ ಹಾಂ ಹಾಂ. ಓ.
ಹಾರುವಾಗ ಹಾಗೆ ಹಾರುವುದಿಲ್ಲ, ಉಪ್ಪು ನೀರು ನಮಗ್ ಬಿಡ್ತದೆ, ಅದು ಮುಂದೆ ಹಾರ್ತದೆ, ನಮಗೆ ಲಾಭ ಅಷ್ಟೇ.
ಹಾಂ. ಓ. ಹ್ಮ್
ಅದು ಆಯ್ತು ಅಂತ ಈಚೆ ಕೈ ಹಾಕುದ್ರೊಳಗೆ ಈಚೆ ಹಾರ್ತು.
ಹ್ಮ್ ಹ್ಮ್
ಅಂದ್ರೆ ಕಪ್ಪೆ ತುಲಾಭಾರ ಮಾಡುದು, ಹೆಮ್ಮಕ್ಕಳು ಒಟ್ಟು ಮಾಡುದು ಹಾಗೆ ಅನ್ನುವಂಥ ಸತ್ಯ ವಿಷಯ ಗೊತ್ತಾಯ್ತು.
ಹ್ಮ್ ಹ್ಮ್ ಹ್ಮ್
ಅದಕ್ಕಾಗಿ ನೋಡಿ, ಅರಮನೆಯ ಅಂಗಳದ ಬಂದು ನಿಂತಿದ್ದೇನೆ, ಇಲ್ಲೇ ಕೂಗ್ತೇನೆ, ಎಲ್ಲ ಇಲ್ಲಿಗೆ ಬರ್ಬೇಕು, ಅಷ್ಟು ವ್ಯವಸ್ಥೆ ಮಾಡ್ತೇನೆ.
ಹ್ಮ್.
ಅಮ್ಮಾಯ್ ಓ ಅಮ್ಮಾಯ್ ಅಮ್ಮಾಯ್ ಓ ಅಮ್ಮಾಯ್.
ಏನು ಜೀವ ಆಯ್ತಾ ನಿನಗೆ? ಬೊಬ್ಬೆ ಹಾಕೋದಕ್ಕೆ ನೀನು?
ಅಮ್ಮ, ಜೀವ ಹೋದ್ಮೇಲೆ ಬೊಬ್ಬೆ.
ಏನ?
ಪಾಲಿಸು ವಿಘ್ನರಾಜನೇ. ಕರಚತುಷ್ಟಯದಲ್ಲಿ ಪಾಶಾಂಕುಶ ಕೊಡಲಿಯ ಧರಿಸಿ ಮೆರೆವ ದೇವದೇವನೇ. ಕರಚತುಷ್ಟಯದಲ್ಲಿ ವರಪಾಶಾಂಕುಶ ಕೊಡಲಿಯ ಧರಿಸಿ ಮೆರೆವ ದೇವದೇವನೇ.